Hi ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ NAWAZ ಮಾತಾಡ್ತಿದ್ದೀನಿ. ಸೊ ಯೂಟ್ಯೂಬ್ ಅಲ್ಲಿ ಬಂದ್ಬಿಟ್ಟು ಒಂದು ವೆಬ್ ಸೀರೀಸ್ ಬರ್ತಿದೆ, ತುಂಬಾ ಚೆನ್ನಾಗಿದೆ. ಸೊ ಒಳ್ಳೆ ಸ್ಟೋರಿ, ಒಳ್ಳೆ ಕಂಟೆಂಟ್. ಸೊ ಇದೆಲ್ಲ ನೀವು ZEE5 ಅಲ್ಲಿ ಆಗಿರ್ಬೋದು, ಅಮೆಝಾನ್ ಪ್ರೈಮ್ ಅಲ್ಲಿ ಆಗಿರ್ಬೋದು, ನೆಟ್ಫ್ಲಿಕ್ಸ್ ಅಲ್ಲಿ ಆಗಿರ್ಬೋದು, ಈ ತರ ನಿಮ್ ಕಂಟೆಂಟ್ ಎಲ್ಲ ಸಿಗ್ತಿದೆ. ಬಟ್ ಅಲ್ಲೆಲ್ಲ ದುಡ್ಡು ಕೊಟ್ಬಿಟ್ಟು ನೋಡ್ಬೇಕು. ನಿಮ್ ಯೂಟ್ಯೂಬ್ ಅಲ್ಲಿ ಬಂದ್ಬಿಟ್ಟು ಫ್ರೀ ಇದೆ. ಸೊ ಅದು ಯಾವ್ದು ಅಂದ್ರೆ ವೆಬ್ ಸೀರೀಸ್ ಬಂದ್ಬಿಟ್ಟು ಕರ್ನಾಟಕ ಲವ್ಸ್ ಕೇರಳ ಅಂತ ಅಂದ್ಬಿಟ್ಟು. ಸೊ ತುಂಬಾ ಚೆನ್ನಾಗಿದೆ. 2 ಎಪಿಸೋಡ್ ಆಲ್ರೆಡಿ ರಿಲೀಸ್ ಆಗಿದೆ. ಆ 2 ಎಪಿಸೋಡ್ಸ್ ಬಂದ್ಬಿಟ್ಟು ಶಿವರತ್ನಮ್ಮ ಕ್ರಿಯೇಷನ್ಸ್ ಅಂತ ಅಂದ್ಬಿಟ್ಟು ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ. ಸೊ ನೀವು ದುಡ್ಡು ಕೊಟ್ಟಂಗೆ ಇಲ್ಲ, ಒಳ್ಳೆ ಎಂಟರ್ಟೈನ್ಮೆಂಟ್, ಸಕ್ಕದಾಗಿದೆ. ಸೊ ಅದ್ರಲ್ಲಿ ಬಂದ್ಬಿಟ್ಟು ಮೂರನೇ ಎಪಿಸೋಡ್ ಆದಷ್ಟು ಬೇಗ ರಿಲೀಸ್ ಆಗ್ತಿದೆ. ಆಲ್ರೆಡಿ 2 ಎಪಿಸೋಡ್ ತುಂಬಾ ಜನಕ್ಕೆ ಇಷ್ಟ ಆಗ್ಬಿಟ್ಟಿದೆ. ಸೊ ಮೂರನೇ ಎಪಿಸೋಡ್ ರಿಲೀಸ್ ಆಗಕ್ಕಿಂತ ಮುಂಚೆ ಇದೇ ಜನವರಿ 1, ಜನವರಿ 1ನೇ ತಾರೀಕು ಮದರ್ ಸಾಂಗ್ ಒಂದು ರಿಲೀಸ್ ಆಗ್ತಿದೆ, ಅಂದ್ರೆ ಅಮ್ಮನ್ ಸಾಂಗು. ಸೊ ಇವಾಗ ತಾನೇ ಜಸ್ಟ್ ಅಮ್ಮನ್ ಸಾಂಗ್ ಕೇಳಿದ್ವಿ, ಇವಾಗ ನೀವು ನೋಡಿರ್ಬೋದು ಕೇಳಿದ್ದು. ಸೊ ಸಾಂಗ್ ಯಾವ ತರ ಇದೆ ಅಂದ್ರೆ, ಯಾವ್ದೋ ಒಂದು ದೊಡ್ಡ ಸಿನಿಮಾ, ಸ್ಟಾರ್ ಹೀರೋ ಮಾಡ್ತಿರೋ ಸಿನಿಮಾದಲ್ಲಿ ಒಂದು ಸಾಂಗ್ ಇರುತ್ತಲ್ವಾ, ಆ ತರ ಸಾಂಗ್ ಇದೆ. ನಾನು ಫಸ್ಟ್ ಅವ್ರಿಗೆ ಅದೇ ಕೇಳಿದೆ, ಯಾವ ಸಿನಿಮಾ ಇದು ಅಂತ ಅಂದ್ಬಿಟ್ಟು. ಆಮೇಲೆ ಗೊತ್ತಾಯ್ತು ಇದು ವೆಬ್ ಸೀರೀಸ್ ಇದು ಸಾಂಗ್ ಅಂತ ಅಂದ್ಬಿಟ್ಟು. ಸೊ ವೆಬ್ ಸೀರೀಸ್ ನೋಡಿ, ತುಂಬಾ ಚೆನ್ನಾಗಿದೆ. ಮತ್ತೆ ಆ ಸಾಂಗು ಜನವರಿ 1 ರಿಲೀಸ್ ಆಗ್ತಾ ಇದೆ, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಒಂದೇ ಒಂದು ಮಾತು ಹೇಳ್ತೀನಿ ಅಣ್ಣ, ಒಂದ್ ವೃತ್ತ ಹಾಕಿದ್ರೆ ನಾವು ಅದಕ್ಕೆ ಅಂತೀವಿ ಅಂಗಳ, ಒಂದ್ ವೃತ್ತ ಹಾಕಿದ್ರೆ ಅದನ್ನ ಅಣ್ಣ, ಒಂದ್ ವೃತ್ತ ಹಾಕಿದ್ರೆ ನಾವು ಅದಕ್ಕೆ ಅಂತೀವಿ ಅಂಗಳ, ಒಂದು ವೃತ್ತ ಹಾಕಿದ್ರೆ ನಾವು ಅದಕ್ಕೆ ಅಂತೀವಿ ಅಂಗಳ. ಬಟ್ ಸೂಪರ್ ಆಗಿರೋ ವೆಬ್ ಸೀರೀಸ್ ನೋಡ್ಬೇಕಂದ್ರೆ ನೀವು ನೋಡ್ಬೇಕಾಗಿರೋದು ಕರ್ನಾಟಕ ಲವ್ಸ್ ಕೇರಳ. ಸೊ ಏನಕ್ಕೆ ಕರ್ನಾಟಕ ಲವ್ಸ್ ಕೇರಳ ಅಂತ ಅಂದ್ಬಿಟ್ಟು ವೆಬ್ ಸೀರೀಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ತುಂಬಾ ಒಳ್ಳೆ ಕಂಟೆಂಟು, ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ಇನ್ನೊಂದು ಮಾತು ಹೇಳ್ಬಿಡ್ತೀನಿ ಆ ಸಾಂಗ್ ಬಗ್ಗೆ. ಇವಾಗ ಸಾಂಗ್ ಕೇಳಿದ್ವಲ್ಲ, ಅದ್ರ ಬಗ್ಗೆ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ. ಕರ್ನಾಟಕ ಲವ್ಸ್ ಕೇರಳ ಒಳ್ಳೆ ಕಂಟೆಂಟು, ಕರ್ನಾಟಕ ಲವ್ಸ್ ಕೇರಳ ಒಳ್ಳೆ ಕಂಟೆಂಟು. ಬಟ್ ಆ ಸಾಂಗ್ ನೀವು ಕೇಳಿದ್ರೆ ನಿಮ್ಗೆ ಪ್ರತಿಯೊಬ್ಬರಿಗೂ ಸೆಲೆಕ್ಟ್ ಆಗ್ಬಿಡುತ್ತೆ. ಮದರ್ ಸೆಂಟಿಮೆಂಟ್ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗ್ಬಿಡುತ್ತೆ ಸಾಂಗು. ಮತ್ತೆ ತುಂಬಾ ಚೆನ್ನಾಗಿದೆ ವೆಬ್ ಸೀರೀಸ್. ಮತ್ತೆ ಒಂದ್ಸಲ ಹೇಳ್ತಾ ಇದೀನಿ, ಆ ಶಿವರತ್ನಮ್ಮ ಕ್ರಿಯೇಷನ್ಸ್ ಅಂತ ಅಂದ್ಬಿಟ್ಟು. ಸೊ ಪ್ರತಿಯೊಬ್ರು ಯೂಟ್ಯೂಬ್ ಅಲ್ಲಿ ಹೋಗ್ಬಿಟ್ಟು ನೋಡಿ, ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟಪಡ್ತೀರಾ, ದುಡ್ಡು ಕಟ್ಟಂಗಿಲ್ಲ, ಇದೇ ಹೇಳ್ತಾ ಇದೀನಿ. ಸೊ ಒಳ್ಳೇದಾಗ್ಲಿ. ಮತ್ತೆ ಲೋಕೇಶ್ ಅವರು ಆಕ್ಟ್ ಮಾಡಿದ್ದಾರೆ, ಲೋಕೇಶ್ ಅವ್ರಿಗೆ ಅಂಡ್ ಬ್ಯೂಟಿಫುಲ್ ಲೇಡೀಸ್ಗೆ ಸೊ ಒಳ್ಳೇದಾಗ್ಲಿ ನನ್ನ ಕಡೆಯಿಂದ. ಅದೇ ನೆಕ್ಸ್ಟ್ ಇದೇ ತರ ವೆಬ್ ಸೀರೀಸ್ ತುಂಬಾ ದೊಡ್ಡದಾಗಿ ದೊಡ್ಡ ಸಿನಿಮಾ ಆಗಿ ಮಾಡ್ಲಿ ಅಂತ ಅಂದ್ಬಿಟ್ಟು ಕೇಳ್ಕೊಂತ ಇದೀನಿ. ಜೈ ಕನ್ನಡ ಮತ್ತೆ ಜೈ. Thank you so much.